ಎಲ್ಲ ಆತ್ಮೀಯ ಬಿ ಎ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ತುಂಬ ವಿದ್ಯಾರ್ಥಿಗಳು ಕೇಳ್ತಾ ಇರೋ ಪ್ರಶ್ನೆ ಏನಂದರೆ ಮಾಡೆಲ್ ಕ್ವಶನ್ ಪೇಪರನ್ನು ಹೇಳಿ ಅಂತ. ಅದಕ್ಕಾಗಿ ಇವತ್ತಿನ ದಿನ ಒಂದು ಸ್ವಲ್ಪ ಮಾಡೆಲ್ ಕ್ವಶನ್ ಪೇಪರ್ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡೋಣ ಈ ವಿಡಿಯೋದಲ್ಲಿ. ಈ ಮಾಡೆಲ್ ಕ್ವಶನ್ ಪೇಪರ್ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೆ ಮಾತ್ರ ಅನ್ವಯಿಸುತ್ತದೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಪಟ್ಟ ವಿದ್ಯಾರ್ಥಿಗಳು ಪರೀಕ್ಷಾ ಅವಧಿ ಅವರಿಗೆ ಮೂರು ಗಂಟೆಗಳ ಕಾಲ ಇರುತ್ತೆ ಮತ್ತು ಟೋಟಲ್ ಆಗಿ ಎಂಬತ್ತು ಅಂಕಗಳಿಗಾಗಿ ಅವರು ಪರೀಕ್ಷೆಯನ್ನು ಬರೆಯುತ್ತಾರೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಪ್ರಶ್ನೆಗಳನ್ನು ಈ ನಾಲ್ಕು ವಿಭಾಗದಲ್ಲಿ ನೋಡ್ ನೋಡುತ್ತೇವೆ. ಪ್ರಶ್ನೆ ಒಂದರಲ್ಲಿ ಮೂವತ್ತು ಅಂಕಗಳಿಗೆ ಉತ್ತರವನ್ನು ಬರೆಯುತ್ತೇವೆ ಹಾಗೂ ಪ್ರಶ್ನೆ ಎರಡರಲ್ಲಿ ಇಪ್ಪತ್ತು ಅಂಕಗಳಿಗೆ ಉತ್ತರವನ್ನು ಬರೆಯುತ್ತೇವೆ. ಪ್ರಶ್ನೆ ಮೂರರಲ್ಲಿ ಹದಿನೈದು ಅಂಕಗಳಿಗೆ ಬರೆಯುತ್ತೇವೆ ಮತ್ತು ಪ್ರಶ್ನೆ ನಾಲ್ಕರಲ್ಲಿಯೂ ಕೂಡ ಹದಿನೈದು ಅಂಕಗಳಿಗೆ ಪ್ರಶ್ ಉತ್ತರವನ್ನು ಬರೆಯುತ್ತೇವೆ. ಟೋಟಲ್ ಆಗಿ ಎಂಬತ್ತು ಮಾರ್ಕ್ಸಿಗೆ ನಾವು ಉತ್ತರವನ್ನು ಬರೆಯುತ್ತೇವೆ. ಇದು ಯಾವ ಥರ ಪ್ರಶ್ನೆ ಒಂದರಲ್ಲಿ ಯಾವ ಭಾಗವಿರುತ್ತೆ ಅಂತ ಇಲ್ಲಿ ಮುಂದೆ ನೋಡೋಣ. ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಒಂದರಲ್ಲಿ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಕೇಳುತ್ತಾರೆ. ಇಡೀ ಪಠ್ಯಕ್ರಮಕ್ಕೆ ಅನ್ವಯಿಸಿ ಐದು ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಅವರು ಕೊಟ್ಟಿರ್ತಾರೆ. ಅದಕ್ಕೆ ನಾವು ಬೇಕಾದ ಮೂರಕ್ಕೆ ಮಾತ್ರ ಪ್ರಬಂಧ ರೂಪದ ಪ್ರಶ್ನೆಯ ಉತ್ತರವನ್ನು ಬರಿಬೇಕಾಗತ್ತೆ. ಈ ಕನ್ನಡ ಟೆಕ್ಸ್ಟ್ ಬುಕ್ನಲ್ಲಿ ನಾವು ಟೋಟಲ್ಲಾಗಿ ಐದು ಘಟಕಗಳನ್ನು ಅಭ್ಯಾಸ ಮಾಡುತ್ತೇವೆ. ಆ ಐದು ಘಟಕಕ್ಕೆ ಸಂಬಂಧಿಸಿದ ಯಾವುದೇ ಪ್ರಬಂಧ ರೂಪದ ಪ್ರಶ್ನೆಯನ್ನು ಸಹ ಅವರು ಕೇಳಬಹುದು. ಅದರಲ್ಲಿ ಐದನ್ನು ಅವ್ರು ಕೇಳ್ತಾರೆ, ಅದಕ್ಕೆ ನಾವು ಮೂರಕ್ಕೆ ಮಾತ್ರ ಉತ್ತರವನ್ನು ಬರೀಬೇಕಾಗತ್ತೆ. ಇಲ್ಲಿ ಟಿಪ್ಪಣಿ ಭಾಗದಲ್ಲಿ ಅಂದರೆ ಪ್ರಶ್ನೆ ಎರಡರಲ್ಲಿ ಟಿಪ್ಪಣಿ ಭಾಗವನ್ನು ಕೇಳ್ತಾರೆ. ಆರು ಅವ್ರು ಕೊಟ್ಟಿರ್ತಾರೋ ಅದಕ್ಕೆ ನಾವು ನಾಲ್ಕಕ್ಕೆ ಉತ್ತರ ಬರೀಬೇಕು. ಪ್ರತಿಯೊಂದು ಟಿಪ್ಪಣಿಗೂ ಐದು ಮಾರ್ಕ್ಸ, ಟೋಟಲ್ ಆಗಿ ಇಪ್ಪತ್ತು ಮಾರ್ಕ್ಸ್ಗಳು ಇಲ್ಲಿ ಸಿಗ್ತಾವು. ಇಲ್ಲಿ ಯಾವ ಘಟಕಗಳಿಗೆ ಸಂಬಂಧಿಸಿರ್ತೈತೆ ಅಂದ್ರೆ ಇದೊಂದು ಇಂಪಾರ್ಟೆಂಟ್ ನೋಟ್ಸ್ ಅಂತಲೇ ತಿಳ್ಕೊರಿ. ಒಂದು, ಎರಡು, ಮೂರು ಮತ್ತು ಐದಕ್ಕೆ ಮಾತ್ರ ಸಂಬಂಧಪಟ್ಟ ಹಾಗೆ ಟಿಪ್ಪಣಿಯನ್ನು ಕೇಳ್ತಾರೆ. ಒಂದು ಯಾವುದಂದ್ರೆ ಒಂದೇ ಘಟಕ ಕನ್ನಡ ನಾಡು ನುಡಿ ಪ್ರಜ್ಞೆ ಅದಾದರೂ ಆಗಿರಬಹುದು. ಮತ್ತು ಘಟಕ ಎರಡು ವೈಚಾರಿಕತೆ, ಘಟಕ ಮೂರು ಹಾಸ್ಯ ಪ್ರಜ್ಞೆ ಮತ್ತು ಘಟಕ ಐದು ಕೌಶಲ್ಯ ಕನ್ನಡ ಅಥವಾ ಆಡಳಿತ ಕನ್ನಡ. ಇವುಗಳ ಮು ಇವುಗಳಲ್ಲೇ ಕೇಳ್ತಾರು. ಈ ಘಟಕ ನಾಲ್ಕು ಬಹುಶಿಸ್ತೀಯ ಅರಿವು ಏನೈತಲ್ಲ ಅದರಲ್ಲಿ ಈ ಟಿಪ್ಪಣಿ ಭಾಗವನ್ನು ಕೇಳಲ್ಲ, ಅದನ್ನು ನೆನಪಿನಲ್ಲಿ ಇಟ್ಕೊಂಬಿಡ್ರಿ. ಪ್ರಶ್ನೆ ಮೂರರಲ್ಲಿ ಸಂದರ್ಭದೊಡನೆ ಸ್ಪಷ್ಟೀಕರಿಸಿಯನ್ನು ಕೇಳ್ತಾರು.
ಪ್ರತಿಯೊಂದು ಸಂದರ್ಭಕ್ಕೆ ಐದು ಮಾರ್ಕ್ಸು. ಇಲ್ಲಿ ನಾವು ಮೂರು ಸಂದರ್ಭದೊಡನೆ ಸ್ಪಷ್ಟೀಕರಣವನ್ನು ಬರೀಬೇಕಾಕತಿ. ಟೋಟಲ್ ಆಗಿ ಹದಿನೈದು ಮಾರ್ಕ್ಸ್ಗಳು ಸಿಗ್ತಾವು. ಸಂದರ್ಭ ಯಾವ ಘಟಕಗಳಿಗೆ ಸಂಬಂಧಿಸಿರ್ತೈತೆ ಅಂದ್ರೆ, ಮೊದಲನೆಯ ಘಟಕ ಕನ್ನಡ ನಾಡು ನುಡಿ ಪ್ರಜ್ಞೆ, ಆ ಘಟಕ ಒಂದು, ಮತ್ತು ಘಟಕ ಎರಡು ವೈಚಾರಿಕತೆ, ಘಟಕ ಮೂರು ಹಾಸ್ಯ ಪ್ರಜ್ಞೆ, ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಸಂದರ್ಭವನ್ನು ಕೇಳ್ತಾರು. ಈ ಮೂರು ಘಟಕಗಳ ಸಂದರ್ಭವನ್ನು ಒಂದು ಸ್ವಲ್ಪ ಸ್ಪಷ್ಟವಾಗಿ ನೋಡ್ಕೊಂಡು ಬಿಡ್ರಿ. ಇನ್ನು ಕೊನೆಯದಾಗಿ ಪ್ರಶ್ನೆ ನಾಲ್ಕರಲ್ಲಿ ಒಂದು ವಾಕ್ಯದ ಹದಿನೈದು ವಸ್ತುನಿಷ್ಠ ಪ್ರಶ್ನೆಗಳನ್ನು ಅವ್ರು ಕೇಳ್ತಾರು. ಇದು ಇಡೀ ಪಠ್ಯಕ್ಕೆ ಅನುಗುಣವಾಗಿರ್ತೈತಿ. ಅಂದ್ರೆ ಇಡೀ ಪಠ್ಯಕ್ರಮದಲ್ಲಿ ಯಾವುದಾದ್ರೂ ಅವರು ಕೇಳ್ಬೋದು. ಅಂತ ಹದಿನೈದು ಪ್ರಶ್ನೆಗಳಿಗೆ ಅಷ್ಟಕ್ಕೂ ಯಾವುದನ್ನು ಇಲ್ಲಿ ಬಿಡೋ ಹಾಗಿಲ್ಲ, ಆಪ್ಷನ್ ಇರಲ್ಲ, ಅಷ್ಟಕ್ಕೂ ನೀವು ಉತ್ತರವನ್ನು ಬರಿಬೇಕಾಕೈತಿ. ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ಮಾರ್ಕ್ಸ್ ಇರ್ತೈತಿ. ಟೋಟಲ್ ಆಗಿ ಹದಿನೈದು ಮಾರ್ಕ್ಸ್ಗಳಿಲ್ಲಿ ಸಿಗ್ತಾವು. ನಿಮ್ಮ ಎಷ್ಟೋ ಜನರ ಒಂದು ಪ್ರಶ್ನೆ ಇದಾಗಿತ್ತು, ಮಾಡೆಲ್ ಕ್ವಶನ್ ಪೇಪರ್ ಯಾವ ಥರ ಇದೆ ಒಂದು ಸ್ವಲ್ಪ ಹೇಳ್ಕೊಡಿ ಅಂತ. ಅದಕ್ಕಾಗಿ ಇವತ್ತಿನ ದಿನ ನಾನು ಆ ಮಾಡೆಲ್ ಕ್ವಶನ್ ಪೇಪರ್ ಯಾವ ಥರ ಇರುತ್ತೆ ಮತ್ತು ಯಾವ್ಯಾವ ಘಟಕಗಳಿಗೆ ಯಾವ್ಯಾವ ಪ್ರಶ್ನೆ ಸಂಬಂಧಿಸಿರುತ್ತೆ ಅನ್ನೋದನ್ನು ವಿಸ್ತಾರವಾಗಿ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತೇಳಿ ತಿಳ್ಕೊಂಡೇನಿ. ಹಾಗೆ ಇದರ ಸದುಪಯೋಗವನ್ನು ನೀವು ಪಡ್ಕೋರಿ. ಎಲ್ಲರೂ ಚೆಂದಂಗಿ ಎಕ್ಸಾಮ್ ಬರೀರಿ. ಈಗಾಗಲೇ ಒಂದು ಬಾರಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಎಕ್ಸಾಮನ್ನು ಅನೌನ್ಸ್ ಮಾಡಿದರು ಅಂಥೇಳಿ ನಾನು ಕೇಳ್ಪಟ್ಟಿದ್ದೀನಿ. ಹಾಗೆ ಮತ್ತೆ ಆ ಎಕ್ಸಾಮ್ಗಳು ಮುಂದೂಡ್ಯಾವ. ಎಲ್ಲರೂ ಚಂದಂಗಿ ಎಕ್ಸಾಮ್ ಬರೀರಿ. ಎಕ್ಸಾಮ್ ಬರೆಯೋ ಪ್ರತಿ ವಿದ್ಯಾರ್ಥಿಗೂ ನನ್ನ ಕಡೆಯಿಂದ ಆಲ್ the best. ಈ ಚಾನಲ್ನಲ್ಲಿ ನಾನು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಹಾಗೆ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಇವೆರಡು ಯೂನಿವರ್ಸಿಟಿಗಳಿಗೆ ಸಂಬಂಧಪಟ್ಟ ಹಾಗೆ ನೋಟ್ಸನ್ನು ಕೊಡ್ತಾ ಇದ್ದೀನಿ. ಈಗ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಎಕ್ಸಾಮ್ ಮುಗಿದಿದೆ, ಅದರ ಕ್ವಶನ್ ಪೇಪರ್ ಇದೆ. ಬಟ್ ಅದಕ್ಕೆ ಇದಕ್ಕೆ ಬಹಳ ವ್ಯತ್ಯಾಸ ಇದೆ. ಬೇಕಂದರೆ ಅದನ್ನೂ ಸಹ ನಾನು ಬಿಡ್ತೀನಿ, ಆದರೆ ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ವ್ಯತ್ಯಾಸ ಇದೆ. ಇದೇ ಬೇರೆ ಥರ ಮಾಡೆಲ್ ಇದೆ, ಅದೇ ಬೇರೆ ಥರ ಮಾಡೆಲ್ ಇದೆ. Thanks for watching guys. ಇದೇ ಥರ ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪಬೇಕಾದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಆಪ್ಷನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡಿ. Thank you.